ನಮಸ್ಕಾರ ವೀಕ್ಷಕರೇ, SHREE NEWS ಕನ್ನಡಗೆ ಸ್ವಾಗತ. ನಾನು ಅಶ್ವಿನಿ.
ಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ದೃಶ್ಯ ಮೀಡಿಯಾ ವರದಿಗಾರರಿರ್ಬೇಕು, ತಮ್ಮೆಲ್ಲರಿಗೆ ಹೃದಯಪೂರ್ವಕ ಅಭಿನಂದನೆಗಳ ಜೊತೆಗೆ ತಮ್ಮನ್ನು ಸ್ವಾಗತ ಬಯಸ್ತಾ ಇದ್ದೀನಿ.
ಬಂದಾಗಿರ್ಬೇಕು.
ದಿನಾಂಕ 21-12-2024ರಂದು, 25ರಂದು ದೇವರಹಿಪ್ಪರಗಿಯ ಒಂದು ತಾಲೂಕು ಕೇಂದ್ರದಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮ ಹಾಗೂ ಪ್ರತಿಭಾ ಪುರಸ್ಕಾರ, ಇದರ ಜೊತೆಗೆ ಹಿಂದೂಗಳ ಒಂದು ಸಾಂಸ್ಕೃತಿಕ ಸಮಾವೇಶ ಬೃಹತ್ ಪ್ರಮಾಣದಲ್ಲಿ ನಮ್ಮ ದೇವರಹಿಪ್ಪರಗಿಯ ಯುವ ಘಟಕದ ವತಿಯಿಂದ ಭಾಳ ಅದ್ಧೂರಿಯಾಗಿ ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ ಇಷ್ಟೇ, ಒಂದು ವೀರಾಣಿ ಕಿತ್ತೂರು ಚೆನ್ನಮ್ಮನ ಇತಿಹಾಸ ನಮ್ಮ ಯುವ ಪೀಳಿಗೆಗೆ ಮುಂದುವರಿಯಲಿಕ್ಕೆ, ಅದೇ ರೀತಿ ಶ್ರಮ ಹಾಕಿ SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕಗಳಿರ್ತಕ್ಕಂಥ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದು, ಅದರ ಜೊತೆಗೆ ಹಿಂದೂಗಳ ಒಂದು ಸಂಸ್ಕೃತಿ, ಆಚಾರ ವಿಚಾರ, ನಡೆನುಡಿಗಳ ಬಗ್ಗೆ ಆ ಸಂಸ್ಕೃತಿಯ ಒಂದು ಬಿಂಬಿಸುವಂಥ ಕೆಲಸ ನಮ್ಮೆಲ್ಲ ಸಮಾಜದ ಮಕ್ಕಳಿಗೆ ನಮ್ಮ ನಡೆದು ಬಂದಿರತಕ್ಕಂಥ ದಾರಿ ವಿಷಯವಾಗಿ ಆ ಒಂದು ಸಂಸ್ಕಾರ ಇರ್ತಕ್ಕಂಥ ಒಂದು ಹಿಂದೂಗಳ ಒಂದು ಸಂಸ್ಕಾರ ಕಾರ್ಯಕ್ರಮವನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ನಾಡಿನ ಪೂಜ್ಯರು, ಜಗದ್ಗುರುಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮೂರಿನವರೇ ಆಗಿರ್ತಕ್ಕಂಥ ಆಧ್ಯಾತ್ಮಿಕದ ಅಧ್ಯಯನವಾಗಿ ಅತಿ ಹೆಚ್ಚು ಒಂದು ಹೆಸರನ್ನು ಮಾಡಿರ್ತಕ್ಕಂಥ ಪರಮ ಪೂಜ್ಯ ವಾಮದೇವ ಶಿವಾಚಾರ್ಯರು, ಹಂಪಿ ಮಠದ ಪೂಜ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನೋರ್ವರು ನಮ್ಮೂರಿನವರೇ ಆಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಕೂಡ ದಿವ್ಯ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಅನೇಕ ನಮ್ಮ ರಾಜಕೀಯ ಧುರೀಣರಾಗಿರ್ತಕ್ಕಂಥ, ಉದ್ಘಾಟನೆಯನ್ನು ನಗರ ಶಾಸಕರಾಗಿರ್ತಕ್ಕಂಥ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಜನಪ್ರಿಯ ಒಂದು ಶಾಸಕರು, ಯುವಕರು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ರಾಜುಗೌಡ ಪಾಟೀಲ್ ಕೂಡ ಅಧ್ಯಕ್ಷ ಸ್ಥಾನ ವಹಿಸ್ತಾ ಇದ್ದಾರೆ. ಅಥವಾ ಸಚಿವರು ಆಗಿರ್ತಕ್ಕಂಥ ಬಿಜಾಪುರ ಜಿಲ್ಲೆಯ ಸಚಿವರು, ಇನ್ನೋರ್ವ ಶಾಸಕರಾಗಿರ್ತಕ್ಕಂಥ ಕ್ರಿಯಾಶೀಲ MLAಗಳಾಗಿರ್ತಕ್ಕಂಥ ಅಶೋಕ್ ಮನಗೂಳಿಯವರು, ಹನುಮಂತ್ ನಿರಾಣಿಯವರು, ಇವರೆಲ್ಲರ ಸಮ್ಮುಖದಲ್ಲಿ ಒಂದು ಈ ಬೃಹತ್ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ನಾವೆಲ್ಲರೂ ಸನ್ನದ್ಧರಾಗಿದ್ದೇವೆ. ಮುಂಜಾನೆ 10 ಗಂಟೆಗೆ ನಮ್ಮ ಮಹಿಳೆಯರಿಂದ ಒಂದು ಕುಂಭ ಮೆರವಣಿಗೆ 10 ಗಂಟೆಗೆ ಕಲ್ಮೇಶ್ವರ ದೇವಸ್ಥಾನದಿಂದ ಮೌರ್ಯ ಹನುಮಂತ ವೃತ್ತ, ಅಲ್ಲಿಂದ ಅಂಬೇಡ್ಕರ್ ಸರ್ಕಲ್, ಅಲ್ಲಿಂದ ವೀರಾಣಿ ಕಿತ್ತೂರ ಚೆನ್ನಮ್ಮನ ಒಂದು ಸ್ಥಳಕ್ಕೆ ಹೋಗಿ ಈ ಕುಂಭದ ಮೆರವಣಿಗೆಯಿಂದ ಮಧ್ಯಾಹ್ನ 4 ಗಂಟೆಗೆ ಭವ್ಯವಾದಂಥ ಒಂದು ಕಾರ್ಯಕ್ರಮ ಒಂದು ಕಾರ್ಯಕ್ರಮದ ಸಿದ್ಧತೆಯನ್ನು ಈಗಾಗಲೇ ನಮ್ಮ ಯುವಕರು ಮಾಡಿಕೊಂಡಿದ್ದಾರೆ. ಕಾರಣ, ಬಿಜಾಪುರ ಜಿಲ್ಲೆಯ ಸಮಸ್ತ ನಮ್ಮ ಪಂಚಮಸಾಲಿ ಸಮಾಜ ಬಾಂಧವರು, ಅವರಿವರು ಅನ್ನದೇ ಬರೀ ಪಂಚಮಸಾಲಿ ಸಮಾಜದವರು ಅಷ್ಟೇ ಅಲ್ಲ, ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆಯ ಹಾಗೂ ದೇವರಿಪ್ಪಲಿಗೆಯ ತಾಲೂಕಿನ ಎಲ್ಲ ಹಳ್ಳಿಗಳ ಸಮಾಜ ಬಾಂಧವರಿಗೆ ಒಂದು ಕಳಕಳಿಯ ಒಂದು ವಿನಂತಿ ಏನಪ್ಪ ಅಂತಂದ್ರೆ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಆಗಮಿಸಬೇಕು. ಆಗಮಿಸಿ ಆ ಒಂದು ಕಾರ್ಯಕ್ರಮ ಯಶಸ್ವಿಗೆ ತಾವು ಕೂಡ ಕಾರಣೀಭೂತರಾಗಬೇಕು. ಯಾಕಂದ್ರೆ ಇದು 2025ನೇ ಒಂದು ಕಡೆಯ ಸಮ್ಮೇಳನ. ಈಗಾಗಲೇ 2017ರಲ್ಲಿ ದೇವರಹಿಪ್ಪರಗಿ ಒಂದು ಸಮ್ಮೇಳನ ಮಾಡಿದ್ದೆವು. ಈಗ ಮತ್ತೆ ಅದೇ ಊರಲ್ಲಿ ಒಂದು ಓಪನ್ ಒಂದು ಮೈದಾನದಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದೀವಿ. ಕಾರಣ, ಎಲ್ಲ ಬಂಧುಗಳಲ್ಲಿ, ಎಲ್ಲ ಸಮಾಜದವರಿಗೆ, ಉಳಿದ ಸಮಾಜದವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲಾ ಘಟಕದ ಪರವಾಗಿ ತಾಲೂಕು ಘಟಕದ ಅಧ್ಯಕ್ಷರು ಇವತ್ತಿಲ್ಲಿ ಆಗಮಿಸಿದ್ದಾರೆ ನಮ್ಮ ಗುರುರಾಜ್ ಆಕಳವಾಡವರು. ಅವರು ಕೂಡ ನಿರಂತರ ಏನಪ್ಪ ಅಂತಂದ್ರೆ ಈ ಕಾರ್ಯಕ್ರಮ ತಮ್ಮ ತೊಡಗಿಸಿಕೊಂಡಿದ್ದಾರೆ. ಅವ್ರ ವತಿಯಿಂದ, ಜಿಲ್ಲಾ ಘಟಕದ ವತಿಯಿಂದ, ಪರಮ ಪೂಜ್ಯರ ವತಿಯಿಂದ ಎಲ್ಲ ನಮ್ಮ ಸಮಾಜದ ರಾಜಕಾರಣಿ, ಹಿರಿ ಗುರುಹಿರಿಯರಿಗೆ ಎಲ್ಲರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೀನಿ. ದಯಮಾಡಿ ಬನ್ನಿ, ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ಸಮಾಜ ಬಾಂಧವರಲ್ಲಿ ಕೇಳ್ತೀನಿ. ಇನ್ನು ನಗರದಲ್ಲಿ ಇರ್ತಕ್ಕಂಥ ದೇವರಿಪ್ಪರಿಗ ಸಮಸ್ತ ಎಲ್ಲ ನಗರ ಬಾಂಧವರು ತಾವು ಕೂಡ ಏನಪ್ಪಾ ಅಂತಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರಿಪ್ಪರಿಗೆ ಹೆಸರನ್ನು ಒಂದು ನ ಭೂತೋ ನ ಭವಿಷ್ಯತ್ ಎಂಬ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ದೇವರಿಪ್ಪರಿಗವರು ಕಾರಣರಾಗ್ರಿ ಅಂತ ಹೇಳಿ ನಿಮ್ಮ ಎಲ್ಲರಿಗೆ ಮನವಿ ಮಾಡ್ತೀನಿ.
ಗೌಡರು ಅವ್ರ ಪಕ್ಷ ಅಧಿಕಾರ ಇದ್ದಾಗ ಧ್ವನಿ ಎತ್ತಿದ್ರು, ಈಗ ಅಧಿಕಾರ ಇಲ್ಲ ಅಂತ ಮನೇನ ಧ್ವನಿ ಎತ್ತಿದ್ರು. ಎಲ್ಲ ಸಂದರ್ಭದಲ್ಲೇ ಮಾತಾಡಿದ್ರು, ಭಾಳ ಗಟ್ಟಿಯಾಗಿ ಮಾತಾಡಿದ್ರು. ಲಿಂಗಾಯತರು, ಒಕ್ಕಲಿಗರು, ಬ್ರಾಹ್ಮಣರು, ಮರಾಠರು, ಕ್ಷತ್ರಿಯರು, ರೆಡ್ಡಿ ಸಮುದಾಯ, ಮೇಲ್ವರ್ಗ ಅಂತೇಳಿ ಅವರಿಗೆ ಹಕ್ಕನ್ನು ಕೇಳಬಾರ್ದು ಅಂತ ಎಲ್ಲಿ ಕಾನೂನು ಐತೆ, ಅವರೇ ಬಡವರು, ಅವ್ರಿಗೆ ಕೊಡ್ರಿ ಅಂತ ನೇರವಾಗಿ ನಮ್ಮ ಸಮಾಜ ಬಾಂಧವರಿಗೆ ಮಾತಾಡಿದ್ರು. ಅದೇ ರೀತಿಯಾಗಿ ಗಟ್ಟಿಯಾಗಿ ಧ್ವನಿಯೇ ಮಾತಾಡುವಂಥ ಶಾಸಕರ ಸಂಖ್ಯೆ ಇವತ್ತಿನ ಆಡಳಿತರೂಢ ಪಕ್ಷದಲ್ಲಿ ಶಾಸಕರು ಕಡಿಮೆ ಇದೆ. ಯಾರು ಮಾತಾಡ್ತಿಲ್ಲ. ಮಾತಾಡ್ತಿಲ್ಲ ಅಂತೇಳಿ ಅವರೆಲ್ಲರೂ ನಮ್ಮ ವಿರೋಧಿಗಳು ಅಂತಲ್ಲ, ಅವರೆಲ್ಲರೂ ಮಾನಸಿಕ ನಮ್ಮ ಜೊತೆಗೆ ಅದಾರೆ. ಆದ್ರೆ ಬಹಿರಂಗವಾಗಿ ಅಧಿವೇಶನದಲ್ಲಿ ಮಾತನಾಡೋ ಪ್ರಯತ್ನ ಯಾರೋ ಮಾಡ್ತಾರೆ. ಏನೋ ಪುಣ್ಯಕ್ಕೊಬ್ಬ ವಿನಯ ಕುಲಕರ್ಣಿ ಬಂದರು, ರಾಜಕಾರಣಿ ಅಂತ ಮಾತಾಡ್ತಾರೆ. ಈಗ ಅದು ಸಹ ಡೌನ್ ಆಗಿದೆ. ಹಾಗಾಗಿ ಅವರು ಮಾನಸಿಕವಾಗಿ ನಮ್ಮ ಜೊತೆಗೆ ಅದಾರೆ. ದೈಹಿಕವಾಗಿ ಬಹಿರಂಗವಾಗಿ ಹೋರಾಟ ಬರದೇ ಇರ್ಬೋದು. ಅವ್ರು ಕೆಲವರು ಮಾತ್ರ ಅವ್ರು ಹಿಂದೂ ಬಂದಿಲ್ಲ, ಹಿಂದೂ ಬಂದಿಲ್ಲ, ಮುಂದಿನೂ ಬಂದಿಲ್ಲ. ಹಾಗೆ ಅವ್ರ ಬಗ್ಗೆ ನಮ್ಗೆ ಯಾವ ಕಾರಣಕ್ಕೂ ಬೇಜಾರಿಲ್ಲ. ಅವ್ರು ಯಾವಾಗ ಬರ್ತಾರೆ ಬರಲಿ. ಹಾಗಾಗಿ ಯಾರು ಮಾತಾಡ್ತಾರೆ ಬರ್ತಾರೆ ಬರ್ತಾರೆ, ಒಬ್ಬರು ಮಾತಾಡ್ತಾರೆ ಅಂತ ಸಮಾಧಾನ ಸಂಗತಿ. ಅವರು ಮಾತಾಡಿದ್ರು. ಮೊನ್ನೆ ನಮ್ಮ ಹೋರಾಟದ ಬಗ್ಗೆ ಅರವಿಂದ್ ಬೆಲ್ಲದವರು ಧ್ವನಿ ಎತ್ತಿದ್ರು. ಏನೋ ಮೊನ್ನೆ ಬ್ಲ್ಯಾಕ್ ಡೇ ಮಾಡಿದಾಗ ಹಿಂಗೆ ಅಲ್ಲೊಬ್ರು ಇಲ್ಲೊಬ್ರು ಮಾತಾಡ್ತಾ ಹೋಗ್ತಾರೆ. ಆಗ ಹೋರಾಟ ಜೀವಂತ ಇಟ್ಕೊಂಡು ಹೋಗ್ತಾರೆ.
ಅಂದ್ರ ಈಗ ಬಿಜೆಪಿ ಸರ್ಕಾರ ಇದ್ದಾಗ ಇವರೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳ್ತಿದ್ರು.
ನೀವೇ ಮಾಧ್ಯಮದ ನಾನು ಈಗ
ನೀವು ಕೇಳ್ಬೇಕಲ್ಲ. ಅಲ್ಲ.
ನಿಮ್ ಜೊತೆ.
ನಾವು ಏನಾಕೈತಿ, ಈ ಸಲ ನಾವು ಹೇಳೇವಿ, ನಾವು ಅದಕ್ಕೆ ಏನ್ ಮಾಡಿದ್ವಿ, ನಮ್ಮೆಲ್ಲ ಶಾಸಕರುಗಳಿಗೆ ಒಂದು ಧೈರ್ಯ ಬರಲಿ, ಅವ್ರಿಗೆ ಸಹ ಒಂದು ಗಟ್ಟಿತನ ಬರಲಿ ಅಂತ, ಅವ್ರ ಮನಸ್ಸು ಪರಿವರ್ತನೆ ಅಂತ ಹೇಳಿ ನಮ್ಮ ಎಲ್ಲ ರೀತಿಯಾಗಿರ್ತಕ್ಕಂಥ ಧಾರ್ಮಿಕ ಪ್ರತಿಷ್ಠೆಗಳ ಬದಿಗೊತ್ತಿ ಅವ್ರು.
ಅಂದ್ರೆ ಈಗ
ಎಲ್ಲರ ಮನೆಗೂ ಹೋಗಿ ಪತ್ರ ಕೊಟ್ಟು ಬಂದೆ. ಆ ಮನಸ್ಸು ಪರಿವರ್ತನೆ ಆಗಲಿ, ಧೈರ್ಯ ಬರಲಿ ಅಂತೇಳಿ, ಬೂಸ್ಟ್ ಸಿಗ್ಲಿ ಅಂತೇಳಿ. ಯಾಕೆಂದ್ರೆ ಅದಕ್ಕೇನಂತಾರೆ, ಬೂಸ್ಟ್ ಕೊಡೋ ಅಂತ. ಹಾಗಾಗಿ ವ್ಯಾಕ್ಸಿನ್ಗೆ ಬೂಸ್ಟ್ ಕೊಡುತ್ತೆ. ಹಂಗಾರ ಪರಿವರ್ತನೆ ಅಂತ ಎಲ್ಲ ಮನೆಗೆ ಭೇಟಿ ಕೊಟ್ಟು ಧೈರ್ಯ ಬರ್ಲಿ ಅಂತೇಳಿ. ಗುರುಗಳು ಬಂದು ನಮ್ಮನೆ ಹೇಳ್ಯಾರಂತೇಳಿ ಯಾರು ಮಾತಾಡಿ ಏನ್ ಮಾಡ್ಬೇಕು? ಅದಕ್ಕೆ ಏನ್ ಮಾಡಿ ವಕೀಲರ ನಂಬಿನಿ. ಅವರಿಂದ ಒಂದು ದಡ ಮಾಡಿಸಿದ್ರು. ಆ ದಡ ಹಿಡ್ಕೊಂಡು ಒಂಟಿ.
ಅಂದ್ರೆ ಈಗ ಸಂಪೂರ್ಣ.
Is my energy. ದಯವಿಟ್ಟು.